ಹಲೋ ಫ್ರೆಂಡ್ಸ್, ಒಂದೇ ಒಂದು ಅಗರಬತ್ತಿ ಹಾಗೆ ಸ್ವಲ್ಪ ಕಾಟನ್ ಇದ್ದರೆ ಸಾಕು, ನಾವು ದಿನಾಲು ದೇವರಿಗೆ ದೀಪವನ್ನು ಹಚ್ಚಲಿಕ್ಕೆ ಹೊರಗಡೆಯಿಂದ ತರುವಂಥ ಬತ್ತಿಯನ್ನು ಈಸಿಯಾಗಿ ಮನೆಯಲ್ಲಿ ನಾವು ಮಾಡ್ಕೊಬೋದು. ನಾನು ಒಂದೇ ಒಂದು ಅಗರಬತ್ತಿಯನ್ನು ತಗೊಂಡು ಅದರ ಮೇಲಿರುವಂಥ ಈ ಪದರವನ್ನು ರಿಮೂವ್ ಮಾಡ್ಕೊತಾ ಇದ್ದೀನಿ. ನಮಗೆ ಕಡ್ಡಿ ಮಾತ್ರ ಸಾಕು, ಅದರಿಂದಾಗಿ ಮೇಲಿರುವಂಥದ್ದು ಬೇಡ, ತೆಗೆದುಬಿಡೋಣ. ನೋಡಿ, ಇದಾದ ನಂತರ ಒಂದು ಚಾಪಿಂಗ್ ಬೋರ್ಡನ್ನು ತೊಗೊಂಡಿದ್ದೀನಿ. ಸ್ವಲ್ಪ ರಫ್ ಆಗಿರುವಂಥ ಪ್ಲೇಸ್ ಬೇಕು, ಅದರಿಂದಾಗಿ ಚಾಪಿಂಗ್ ಬೋರ್ಡನ್ನು ತೊಗೊಂಡಿದ್ದೀನಿ. ಈ ಕಡ್ಡಿಯನ್ನು ತಗೊಳ್ಳೋಣ. ನಂತರ ಕಾಟನ್ನ ತಗೊಳ್ಳೋಣ. ಈ ಕಾಟನ್ನ ನಾವು ಎಷ್ಟು ಉದ್ದ ಬತ್ತಿ ಬೇಕೋ ಅಷ್ಟು ಉದ್ದದ್ದಾಗಿ ಮಾಡ್ಕೊಬೇಕಾಗುತ್ತೆ. ನೋಡಿ, ನನಗೆ ಇಷ್ಟು ಉದ್ದ ಸಾಕು, ಅದರಿಂದಾಗಿ ಇಷ್ಟುದ್ದ ಮಾಡ್ಕೊಂಡಿದ್ದೀನಿ ಕಾಟನ್ನ. ಇಷ್ಟು ತೆಳುವಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಈ ಕಾಟನ್ನ ಕೆಳಗಡೆ ಇಟ್ಬಿಟ್ಟು ಈ ಕಾಟನ್ ಮೇಲೆ ನಾವು ಅಗರಬತ್ತಿ ಕಡ್ಡಿಯನ್ನು ಇಟ್ಕೊಬೇಕಾಗುತ್ತೆ. ನೋಡಿ, ಕಡ್ಡಿಯನ್ನು ಯಾವುದೇ ಕಾರಣಕ್ಕೂ ಸೈಡಲ್ಲಿ ಇಟ್ಕೊಂಬೇಡಿ, ಈ ರೀತಿ ಮಧ್ಯದಲ್ಲಿ ಇಟ್ಕೊಳ್ಳಿ. ನಂತರ ಈ ರೀತಿ ಒಂದೇ ಕಡೆ ರೋಲ್ ಮಾಡ್ತಾ ಬರಬೇಕಾಗುತ್ತೆ. ಒತ್ತಿ ಹಿಡಿದು ಮೂರರಿಂದ ನಾಲ್ಕು ಬಾರಿ ರೋಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದು ರೆಡಿ ಆಗಿದೆ. ಈಗ ರಿಮೂವ್ ಮಾಡ್ಕೊಂಬಿಡೋಣ. ಎಷ್ಟು ಈಸಿಯಾಗಿ ರಿಮೂವ್ ಆಗಿದೆ ನೋಡಿ. ತುಂಬಾ ಈಸಿ ಫ್ರೆಂಡ್ಸ್, ಈ ಬತ್ತಿ ಮಾಡ್ಕೊಳ್ಳಿಕ್ಕೆ ತುಂಬ ಅಂದರೆ ತುಂಬಾ ಈಸಿ. ನಮಗೆ ಎಷ್ಟು ಉದ್ದದ ಬತ್ತಿ ಬೇಕೋ ಅಷ್ಟು ಉದ್ದದ ಕಾಟನನ್ನು ನಾವು ತೊಗೊಬೇಕಾಗುತ್ತೆ. ನಂತರ ಈ ಕಡ್ಡಿಯನ್ನೇ ಈ ರೀತಿ ಇಟ್ಬಿಟ್ಟು ಒಂದೇ ಕಡೆ ರೋಲ್ ಮಾಡ್ತಾ ಬಂದರೆ ರೆಡಿ ಆಗಿಬಿಡುತ್ತೆ. ಈಗ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಈಸಿಯಾಗಿ ರಿಮೂವ್ ಆಗಿ ಬಂದಿದೆ. ತುಂಬ ಈಸಿಯಾಗಿ ನಾವು ಬತ್ತಿಗಳನ್ನು ರೆಡಿ ಮಾಡ್ಕೊಬೋದು ಮನೆಯಲ್ಲಿ. ಇದುವರೆಗೂ ನಾವು ಉದ್ದ ಬತ್ತಿ ಹೇಗೆ ಮಾಡೋದು ಅಂತ ನೋಡಿದ್ವಿ. ಈಗ ಗುಂಡು ಬತ್ತಿಯನ್ನು ಮಾಡ್ಕೊಂಬಿಡೋಣ. ಸ್ವಲ್ಪ ಹಾಲು ಮತ್ತು ಕಾಟನ್ನ ತೊಗೊಂಡಿದ್ದೀನಿ. ಈ ಕಾಟನ್ನ ತುದಿಯನ್ನು ನಾವು ಹಾಲಿನಿಂದ ಬೆರಳನ್ನು ಹಚ್ಕೊಂಡ್ಬಿಟ್ಟು ಈ ರೀತಿ ತುದಿಯನ್ನು ಟ್ವಿಸ್ಟ್ ಮಾಡ್ತಾ ಬರಬೇಕಾಗುತ್ತೆ. ನೋಡಿ, ಈ ರೀತಿ ತುದಿಯನ್ನು ಇಟ್ಕೊಂಡ್ಬಿಟ್ಟು ಟ್ವಿಸ್ಟ್ ಚೆನ್ನಾಗಿ ಟ್ವಿಸ್ಟ್ ಮಾಡ್ಕೊತಾ ಬನ್ನಿ. ಎಷ್ಟು ನೀಟಾಗಿ ಬತ್ತಿ ರೆಡಿ ಆಗಿಬಿಡ್ತು ನೋಡಿ. ಇದೇ ಮೆಥಡಲ್ಲಿ ನಾವು ಎಲ್ಲ ಬತ್ತಿಯನ್ನು ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಬತ್ತಿಯನ್ನು ತಗೊಂಡು ರೌಂಡ್ ಶೇಪ್ಗೆ ಮಾಡ್ಕೊಳ್ಳಿ. ಆನಂತರ ಕೈಯನ್ನು ಹಾಲಲ್ಲಿ ಅದ್ಬಿಟ್ಟು ತುದಿಯನ್ನು ಈ ರೀತಿ ಟ್ವಿಸ್ಟ್ ಮಾಡ್ಕೊತಾ ಬರಬೇಕಾಗುತ್ತೆ. ಇದೇ ರೀತಿಯಾಗಿ ಉಳಿದಿರುವಂಥ ಎಲ್ಲ ಬತ್ತಿಗಳನ್ನು ರೆಡಿ ಮಾಡ್ಕೊಬೇಕಾಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಈಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.